ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಸರಕಾರಿ ಮಾದರಿ ಹೆಣ್ಣು ಮಕ್ಕಳ ಶಾಲೆ ಭಟ್ಕಳದ ಪ್ರಾರಂಭೋತ್ಸವ. ಸರಕಾರಿ ಮಾದರಿ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಇಂಗ್ಲಿಷ್ ಕಲಿಕೆ ಪ್ರಾರಂಭ, ಸಿಆರ್ಪಿ ಜಯಶ್ರೀ ಆಚಾರಿ ಹೇಳಿಕೆ. ಭಟ್ಕಳ ತಾಲೂಕಿನ ಬೈಪಾಸ್ ಬಳಿಯಲ್ಲಿರುವ ಸರಕಾರಿ ಮಾದರಿ ಹೆಣ್ಣು ಮಕ್ಕಳ ಶಾಲಾ ಪ್ರಾರಂಭೋತ್ಸವ ನಡೆದಿದ್ದು, ಈ ಸಂದರ್ಭದಲ್ಲಿ ಹನುಮಂತ ಪೈ ಫೌಂಡೇಶನ್ ವತಿಯಿಂದ ಶಾಲಾ ಮಕ್ಕಳಿಗೆ ಪಠ್ಯ ಪುಸ್ತಕ, ಪೆನ್ನು ಹಾಗೂ ಪೆನ್ಸಿಲ್ಗಳನ್ನು ಶಾಲಾ ಮಕ್ಕಳಿಗೆ ಉಚಿತವಾಗಿ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಿಆರ್ಪಿ ಬೆಳಕೆ ಕ್ಲಸ್ಟರ್ನ ಜಯಶ್ರೀ ಆಚಾರ್ಯವರು ಮಾತನಾಡಿ, ಇಂದು ಸರ್ಕಾರಿ ಮಾದರಿ ಹೆಣ್ಣು ಮಕ್ಕಳ ಶಾಲೆಯ ಪ್ರಾರಂಭೋತ್ಸವ ನಡೆದಿದೆ. ನಮ್ಮ ಊರಿನ ಸಾರ್ವಜನಿಕರಿಂದ ಸಹಕಾರದ ಅಗತ್ಯ ಇದೆ. ಪಾಲಕರು ತಮ್ಮ ಮಕ್ಕಳನ್ನು ಈ ಸುಸಜ್ಜಿತ ಶಾಲೆಗೆ ಸೇರಿಸಬೇಕು, ಸರ್ಕಾರಿ ಶಾಲೆಗೆ ಪ್ರೋತ್ಸಾಹವನ್ನು ನೀಡಬೇಕು ಎಂದು ಹೇಳಿದರು.
25-26ನೇ ಸಾಲಿನ ಶಾಲಾ ಪ್ರಾರಂಭೋತ್ಸವ. ಎಲ್ರಿಗೂ ಕೂಡ ನಾವು ಸ್ವಾಗತವನ್ನು ಕೋರ್ಕೊಂಡಿದ್ದೇವೆ. ಈ ಶಾಲೆ ಸರ್ಕಾರಿ ಮಾದರಿ ಕನ್ನಡ ಹೆಣ್ಣು ಮಕ್ಕಳ ಶಾಲೆಯ ಈ ಒಂದು ಪ್ರಾರಂಭೋತ್ಸವದಲ್ಲಿ ಇಲಾಖೆ ಪರವಾಗಿ ನಾನು ಭಾಗವಹಿಸಿದ್ದೇನೆ. ಇಲಾಖೆಯಿಂದ ಸಿಗ್ಬೋದಂಥ ಎಲ್ಲ ಸವಲತ್ತುಗಳನ್ನು ಪಾಲಕರಿಗೆ ತಿಳಿಸ್ಕೊಡ್ಲಾಗಿದೆ. ಹಾಗೆ ಮಕ್ಕಳಿಗೂ ಕೂಡ ಶಾಲೆಯ ಮಹತ್ವದ ಕುರಿತಾಗಿ ನಾವು ಅಗತ್ಯವಾದಂತಹ ಮಾರ್ಗದರ್ಶನವನ್ನು ನೀಡಿದ್ದೇನೆ. ಹಾಗೆ ಇಲ್ಲಿ ಬೇಕಾದಂತಹ ಸವಲತ್ತುಗಳ ಕುರಿತಾಗಿ ಪಾಲಕರೊಂದಿಗೆ ಕೂಡ ಒಂದು ಮುಖ್ಯಾಧ್ಯಾಪಕರ ಜೊತೆ ಮಾತಾಡಿ ಚರ್ಚೆ ಮಾಡಲಿಕ್ಕೂ ಕೂಡ ನಾನು ಒಂದು ಸಲಹೆಯನ್ನು ಅವರಿಗೆ ನೀಡಲಾಗಿದೆ. ಹಾಗೆ ಈ ಶಾಲೆಯ ಒಂದು ಇಲ್ಲಿ ಇಂಗ್ಲೀಷ್ ಮಾಧ್ಯಮ ಶಾಲೆ ಕೂಡ ಆರಂಭ ಆಗಿದೆ. ಕಳೆದ ವರ್ಷದಿಂದ ಇಂಗ್ಲೀಷ್ ಮಾಧ್ಯಮ ಶಾಲೆ ಇರೋದ್ರಿಂದ ಇಲ್ಲಿ ಈ ಬಾರಿ ಎರಡನೇ ತರಗತಿ ಇಂಗ್ಲೀಷ್ ಮಾಧ್ಯಮ ಶಾಲೆ ಮುಂದುವರಿತಾ ಇದೆ. ಹಾಗಾಗಿ 30ರವರೆಗೆ ಇಲ್ಲಿ ದಾಖಲಾತಿಗೆ ಅವಕಾಶ ಇರೋದ್ರಿಂದಾಗಿ 30 ಸಂಖ್ಯೆಯ ಒಂದು ವಿದ್ಯಾರ್ಥಿಗಳನ್ನು ದಾಖಲೆ ಮಾಡಿಕೊಳ್ಳುವಲ್ಲಿ ಪಾಲಕರಿಗೆ ಗಮನಕ್ಕೆ ತರಲಾಗಿದೆ. ಹಾಗೆ ದಾಖಲಾತಿ ಆಂದೋಲನ ಮಾಡಲಿಕ್ಕೆ ಇರ್ಬೋದು. ಹಾಗೆ ಈ ಶಾಲೆಯ ಕುರಿತಾಗಿ ಈ ಶಾಲೆಯವರು ಮತ್ತು ಕರಪತ್ರಗಳನ್ನು ಕೂಡ ಮಾಡಿದ್ದಾರೆ. ಇದೊಂದು ಉತ್ತಮವಾದಂಥ ಬೆಳವಣಿಗೆ. ಹೀಗೆ ನಮ್ಮ ಸರ್ಕಾರಿ ಶಾಲೆಯ ಇಲ್ಲಿ ಸಿಗುವಂಥ ಸವಲತ್ತುಗಳು ಈ ಮೂಲಕ ಪ್ರಚಾರ ಆಗಬೇಕು, ಸರ್ಕಾರಿ ಶಾಲೆ ಪ್ರಗತಿಯನ್ನು ಹೊಂದಬೇಕು ಎನ್ನುವಂಥದ್ದು ನಮ್ಮ ಇಲಾಖೆಯ ಆಶಯ. ಅದೇ ತೆರನಾಗಿ ನಾವು ಈ ಸವಲತ್ತುಗಳನ್ನು ಕೊಡುವಿಕೆಯಲ್ಲಿ ಇರ್ಬೋದು, ಎಲ್ಲ ಇಲಾಖೆ ಸದಾ ಬದ್ಧವಾಗಿರ್ತದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ಎ.ಪಿ. ಗೋಮ್ಸ್ ಅವರು ಮಾತನಾಡಿ, ನಮ್ಮ ಶಾಲೆಯ ಪ್ರಾರಂಭೋತ್ಸವ ಇಂದು ನಡೆದಿದ್ದು, ನಮ್ಮ ಶಾಲೆಯ ಮಕ್ಕಳಿಗೆ ಇಂಗ್ಲಿಷ್ ಕಲಿಕೆಯೂ ಕೂಡ ಪ್ರಾರಂಭವಾಗಿದೆ. ನಮಗೆ ಸ್ಥಳೀಯ ಸಹಕಾರ ಅಗತ್ಯ ಇದೆ. ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ನಮ್ಮ ಶಾಲೆಗೆ ದಾಖಲಾಗುವಂತೆ ಸಹಕಾರ ಮಾಡಬೇಕು. ಮುಖ್ಯವಾಗಿ ನಮ್ಮ ಶಾಲೆ ಅಭಿವೃದ್ಧಿಯನ್ನು ಹೊಂದಿ ತಾಲೂಕಿಗೆ ಹೆಸರುವಾಸಿಯಾಗಬೇಕು ಎಂದು ಹೇಳಿದರು.
ಸಾಲಿನಲ್ಲಿ ಇಂಗ್ಲಿಷ್ ಮಾಧ್ಯಮ ಬೈಲಿಂಗ್ವಲ್ ಸೆಕ್ಷನ್ ಅನ್ನು ಪ್ರಾರಂಭಿಸಲಾಗಿದೆ. ಅದರಲ್ಲಿ ಒಂದನೇ ತರಗತಿಯಲ್ಲಿ 13 ಸ್ಟೂಡೆಂಟ್ಸನ್ನು ಎನ್ರೋಲ್ಮೆಂಟ್ ಆಗಿದೆ. ಅದೇ ರೀತಿ ಈ ವರ್ಷ ನಡೀತಾ ಉಂಟು. ಇನ್ನು ನಮಗೆ ನಿಖ್ಯವಾಗಿ ಸ್ಟ್ರೆಂತನ್ನು ಗೊತ್ತಾಗ್ತಾ ಇಲ್ಲ. ಆದರೂ ನಾವು ಪ್ರಚಾರ ಮಾಡಿದ್ದೀವಿ. ನಮ್ಮ ಕೆಲಸವನ್ನು ಎಲ್ಲರೂ ಗಮನಿಸ್ತಾ ಇದ್ದಾರೆ. ಹಾಗೆ ನನ್ನ SDMC ಅವರು ಮತ್ತು ಸದಸ್ಯರಾದವರು ಮತ್ತು ಇಲಾಖೆಯವರು ಕೂಡ ತುಂಬ ಮಾರ್ಗದರ್ಶನ ನೀಡಿ ನಮಗೆ ತುಂಬ ಕೋಆಪ್ರೇಷನ್ ಕೊಟ್ಟಿದ್ದಾರೆ. ಹಾಗೆ ನಮ್ಮ ಹನುಮಂತ ಪೈ ಫೌಂಡೇಶನ್ ಅವರಂತೂ ತುಂಬ ನಮಗೆ ನಮ್ಮ ಶಾಲೆಯ ವಾತಾವರಣ, ಅಟ್ಮಾಸ್ಫಿಯರನ್ನು ಸುಂದರವಾಗಿ ಕಾಣಿಸಲು ದೇಣಿಗೆಯನ್ನು ನೀಡಿದ್ದಾರೆ, ಪೇಂಟಿಂಗನ್ನು ಮಾಡಿಸಿದ್ದಾರೆ, ಆಮೇಲೆ ವಾಲ್ ಪೋಸ್ಟರ್ಸನ್ನು ಬರೆಯಲು ಸಹಾಯ ಮಾಡಿದ್ದಾರೆ, ಆಮೇಲೆ ಪಾಲಕರು ನನ್ನ ದೇಣಿಗೆ ನೀಡಿದ್ದಾರೆ. ಇದೇ ರೀತಿ ತುಂಬ ಅಭಿವೃದ್ಧಿ ಆಗಿದೆ ಮತ್ತು ಅಭಿವೃದ್ಧಿ ಆಗಬೇಕು. ಎರಡನೇ ಕ್ಲಾಸನ್ನು ಸ್ಟ್ರೆಂತನ್ನು ಹೆಚ್ಚಿಸಲು ನಾನು ತುಂಬ ಪ್ರಯತ್ನ ಮಾಡ್ತಾ ಇದ್ದೀನಿ, ಮತ್ತು ಹೆಚ್ಚು ಆಗಬೇಕಂತ ಹೇಳ್ತಾ.
ಒಟ್ಟಾರೆ ಈ ಸರಕಾರಿ ಹೆಣ್ಣು ಮಕ್ಕಳ ಶಾಲೆಯೊಂದು ತಾಲೂಕಿಗೆ ಮಾದರಿ ಶಾಲೆಯಾಗಿ ಹೊರಹೊಮ್ಮಿದೆ. ಈ ಶಾಲೆಗೆ ಸಾರ್ವಜನಿಕರ ಹಾಗೂ ಮಕ್ಕಳ ಪಾಲಕರ ಸಹಕಾರದ ಅಗತ್ಯವಿದೆ. ಅದಲ್ಲದೆ ಜನಪ್ರತಿನಿಧಿಗಳು ಕೂಡ ಈ ಶಾಲೆಯತ್ತ ಒಂದು ಬಾರಿ ಕಣ್ಣಾಯಿಸಬೇಕಾಗಿದೆ. ಈ ಶಾಲೆಯಲ್ಲಿ ಉತ್ತಮ ಶಿಕ್ಷಣ ದೊರೆಯುತ್ತಿದ್ದು, ಶಿಕ್ಷಕರು ಹಾಗೂ SDMC ಕಮಿಟಿಗೆ ಸಾರ್ವಜನಿಕರು ವಂದನೆಗಳನ್ನು ಅರ್ಪಿಸುತ್ತಿದ್ದಾರೆ. ಈ ಸರಕಾರಿ ಹೆಣ್ಣುಮಕ್ಕಳ ಶಾಲೆಯ ಶುಭಾರಂಭದ ಸಂದರ್ಭದಲ್ಲಿ SDMC ಅಧ್ಯಕ್ಷ ದೇವಿದಾಸ್ ನಾಯ್ಕ್, ಹಾಗೆಯೇ ಊರಿನ ಮುಖಂಡರಾದ ಯಶೋಧರ್ ನಾಯ್ಕ್, ಪಾಲಕರು ಹಾಗೂ ಸಾರ್ವಜನಿಕರು ಮತ್ತು ಇನ್ನಿತರ ಮುಖಂಡರು ಉಪಸ್ಥಿತರಿದ್ದರು. Karavali Samachara news bureau.